ನಮ್ ಪೊಲೀಸರಿಗೂ ಅಷ್ಟೇ ರೀ, ಬೆಂಗಳೂರು ಪೊಲೀಸರು ನನಗೆ ಗೊತ್ತಿಲ್ಲ, ಅಗ್ದಿ ಶಿಸ್ತವ್ರು, ಟೈಮ್ ಟು ಟೈಮ್ ಡ್ಯೂಟಿ. ಇವ್ ನೋಡ್ರಿ ಹನ್ನೆರಡು ಆದ್ರೇನು ಒಂದಾದ್ರೇನು, ನಿದ್ದಿಲ್ಲ ನೀರಡಿಕಿಲ್ಲ. ಯಾರ ಸಾಯ್ಲಿ, ಯಾರ ಸನ್ಮಾನ ಆಗ್ಲಿ, ಯಾರ ಮೆರವಣಿಗೆ ಆಗ್ಲಿ, ಇವ್ರಿಗೆ ತಪ್ಪಿದ್ದಲ್ರಿ ಕೆಲಸ. ಲಾಠಿ ಹಿಡ್ಕೊಂಡು ನಿಂತು ಬಿಡ್ತಾರ ಪಾಪ, ಅವರಿಗಾಗಿ ಒಂದು ಚಪ್ಪಾಳೆ. ಬ್ಯಾರೆ ಊರಾಗ ಪೊಲೀಸರಿಗೆ ಕೆಲಸ ಕೊಡ್ತಾರ, ಇಲ್ಲಿ ಏನು ಕೆಲಸ ಕೊಟ್ಟಿಲ್ಲ, ಅದ ಸಂತೋಷ ಐತೆ ಅವ್ರಿಗೆ. ಹಾ, ಯಾಕಂದ್ರೆ ನಮ್ಮಂದಿ ಅತಿಕ್ರಮಿಸೋದಿಲ್ಲ, ಅವ್ರದ್ದು ಜಲ್ ಪೊಲೀಸರು ಬರ್ತಾರ ಅಂದ್ರೆ ಸಾಕು ಅನ್ಸ್ತಾರ ನಮ್ಮಲ್ಲಿ, ಸೆಲ್ಯೂಟ್ ಹೊಡಿತಾರ ತಾವು ಸಹಿತ. ಹೌದಾ? ಸುಡುಗಾಡ್ಯಾಗ ಒಬ್ಬವ ಸಾಯ್ಬೇಕಂತ ಹೋದ, ನಾ ಯಾರಿಗೂ ಬಾರ ಆಗಬಾರ್ದು, ಸುಡುಗಾಡ್ಯಾಗ ಸತ್ತು ಬಿಟ್ರೆ ಅಲ್ಲೇ ಹೂಣ್ತಾರ ನನ್ನ ಅಂತೇಳಿ ಸುಡುಗಾಡ್ಯಾಗ ಹೋದ. ಒಂದ್ ಅರ್ಧ ಮೀಟರ್ ಅರ್ಧ ಫರ್ಲಾಂಗ್ ಹೋಗಿದ್ದೀನ್ರಿ, ಒಬ್ಬ ಅಂಗಿ ಬಿಚ್ಚಿ ಅಂಗಿಲೆ ಗಾಳಿ ಹಾಕೊಂತ ಕುಂತಾನ ಸುಡುಗಾಡ್ಯಾಗ ಗೋರಿ ಮ್ಯಾಗ. ಏ ಹುಚ್ಚೊಳೆ ಮಗನ, ಸುಡುಗಾಡ್ಯಾಗ ಗೋರಿ ಮ್ಯಾಗ ಗಾಳಿ ಹಾಕೊಂತ ಕುಂತೀನಿ, ಬ್ಯಾರೆ ಜಾಗ ಸಿಗ್ಲಿಲ್ಲ ನಿನಗ ಅಂದ. ಏನ್ ಮಾಡ್ಲೋ ಮಾರಾಯ, ಒಳಗೆ ಕೆಟ್ಟ ಸೆಕಿ ಐತೆ, ಮ್ಯಾಗ ಬಂದು ಗೋರಿ ಮ್ಯಾಗ ಕುಂತೀನಿ ಅಂದ. ಅಂದ್ರ ನೀನು ಮಾಯ ಆಗಿಬಿಡ್ತೀನಿ ಅಂದ. ಯಪ್ಪ ದೆವ್ವದ ಕೈಯ ಸಿಕ್ಕಿದ್ಮೇಲೆ ನಾನು ಅಂತೇಳಿ ಓಡಿದೆ ಮುಂದಕ್ಕೆ, ಪಾರಾದ್ಮೇಲೆ. ಮುಂದೆ ಸ್ವಲ್ಪ ದೂರ ಹೋಗಿಂದ ಒಂದು ಹುಡುಗಿ ಕುಂತಿತ್ರಿ ಗೋರಿ ಮ್ಯಾಗ, ಮೊಬೈಲ್ ಚೆಕ್ ಮಾಡಕತ್ತೇಳ ಆಕಿ. ಯವ್ವ ಮನ್ಯಾಗ ಮೊಬೈಲ್ ವಾಟ್ಸಪ್ ಚೆಕ್ ಮಾಡಿದ್ರೆ ಒದ್ದಿತಾರ ಅಂತೇಳಿ ಸುಡುಗಾಡಿಗೆ ಬಂದಿಯೇನು? ಹಾ, ಹರೇದ್ ಹುಡುಗಿ ನೀನು, ಮೊಬೈಲ್ ನೋಡ್ಬಾರ್ದಿಲ್ಲ, ನಡಿ ಮನಿಗೆ ನಡಿ, ಅಲ್ಲಿ ಒಂದ್ ದೆವ್ವ ಐತೆ ನೋಡಿದಿಲ್ಲ, ಈಗ ನೋಡಿ ಬಂದೆ ನಾನು. ಆ ಹುಡುಗಂದ್ಲು, ಅಂಕಲ್ ಒಳಗಡೆ ನೆಟ್ಟೆ ಬರ್ತಾ ಇಲ್ಲ, ಅದಕ್ಕೆ ಮೇಲ್ ಬಂದೆ. ಓ ಯವ್ವ ನೀನು ಅನ್ನೋದ್ರಾಗ ಅದು ಮಾಯ ಆತ್ರಿ. ಓಡ್ ಹೋಗಕತ್ಬಿಟ್ರೆ ಹಂಚ್ಕೊಡಿ, ಎದುರೊಬ್ಬ ನಡ್ಕೊಂತ ಬರಾಕತ್ತಿದ್ದ. ಏ ತಮ್ಮ ನಿಂದ್ರು, ಯಪ್ಪ ಎರಡು ದೆವ್ವದವಲೆ, ಒಂದು ಗಂಡು ದೆವ್ವ ಒಂದು ಹೆಣ್ಣು ದೆವ್ವ. ಅವ ಗಾಳಿ ಹಾಕಿ ನೋಡಕತ್ತೇನ, ಇದು ಮೊಬೈಲ್ ನೋಡಾಕತ್ತೈತ್ರಿ, ಹೋಗ್ಬೇಡ ಅತ್ತಾಗ. ಅದಕ್ಕೆ ಅವ ಅಂದ, ಅವ್ರ ಬಾಜು ಗೋರಿನ ನಂದು, ಅವಲ್ಲೇ ಹಂಚ್ಕೊಂಡು ಇಲ್ಲಿ ಬರ್ಲಾರ್ದ ಕುಂತವ, ನಾ ಗಾಳಿಗೆ ವಾಕಿಂಗ್ ಬಂದಿದ್ದೆ ಅಂದ. ಇವ ಪೂರ್ತಿ ಮುಗಿದೋತಲೆ ನನ್ನ ಕತಿ, ನಾನ್ ದೆವ್ವದಗಳ ಕೈಯಾಗ ಸಿಕ್ಕಿನಿ ಅಂತೇಳಿ ಓಡ್ಕೊಂತ ಹೋದ. ಎದುರಿಗೊಂದು ಟಾಟಾ ಸುಮೋ ಹೊಂಟಿತ್ರಿ ರೋಡ್ನ್ಯಾಗ, ಸ್ಮಶಾನದ ಆ ಕಡೆ ರೋಡ್ ಅದು, ಟಾಟಾ ಸುಮೋ ಮೆಲ್ಲ ಹೊಂಟಿತ್ತದು. ಇವ ಕೇಳಲಿಲ್ಲ ಹೇಳಲಿಲ್ಲ, ಅದ್ರ ಡೋರ್ ತೆಗ್ಯಾಕ್ ಹೋದ, ಡೋರ್ ಬಂತು, ತೆಗೆದ ಒಳಗ್ ಹತ್ತಿ ಕುಂತ್ಬಿಟ್ಟ. ಯಪ್ಪ ಉಳ್ಕೊಂಡೆಲೆ ನಾನು, ಮೂರು ದೆವ್ವದಿಂದ ಬದುಕಿದೆ ಇವತ್ ನಾನು, ದೇವರ ಕಾದ ನನ್ನ ಅಂತೇಳಿ thanks ರೀ ಡ್ರೈವರ್ ಅಂತ ಡ್ರೈವರ್ ಸೀಟಿನ ಕಡೆ ನೋಡ್ತಾನ್ರಿ, ಯಾರೂ ಇಲ್ಲ ಅಲ್ಲಿ, ತಾನ ಹೊಂಟೈತದು. ಹಿಂದ್ ನೋಡಿದೆ ಮುಂದ್ ನೋಡಿದೆ, ಬಗಲಾಗ ಸೀಟ್ ಓಸು ಸೀಟ್ ಖಾಲಿ ಅದಾವ್ರಿ, ಡ್ರೈವರ್ ಸೀಟ್ ಸಹಿತ ಖಾಲಿ ಐತೆ, ಯಾರ್ಯಾರು ಇಲ್ಲ. ಇವ ನಾ ಸತ್ನೆಲೆ ನಾನು ದೆವ್ವದ ಗಾಡ್ಯಾಗ ಬಂದ್ ಕುಂತೀನಿ. ಅದ ಕದ ತೆಗಿಯಕ್ ಹೋದ ಲಾಕ್ ಆಗಿಬಿಟ್ಟೈತ್ರಿ, ಎಲ್ಲೆಲ್ಲಿ ಬರ್ಲಿಲ್ಲ. ಸತ್ನೆಲೆ ಶಿವ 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 ಅನ್ಕಂತ ಹೋದ್ರಿ. ಆ ಜೀಪ್ ಹೋಗಿ ಒಂದು ಪೆಟ್ರೋಲ್ ಬಂಕ್ ಮುಂದೆ ನಿಂತುಕೊಂಡಿತ್ತು. ಇವ ಜಿಗತಾ ಜಿಗತ್ ಜಾಡಿಸಿ ಕದಕ್ ಹೋದ್ರ ಕದ ಮುರ್ಕೊಂಬಿತ್ತು. ಒಳ ಹೊರಗೆ ನಿಂತ ಯಪ್ಪ ಅನ್ನದ್ರ ಹಿಂದೊಬ್ಬ ಬಂದು ಭುಜದ ಮ್ಯಾಗ ಕೈ ಇಟ್ಟಲೇ, ಹುಚ್ಚುಳ ಮಗನ, ಕದ ಯಾಕೆ ಒದ್ದು ಮುರಿದೇಲೆ? ಏ ಹುಚ್ಚುಳ ಮಗನ, ಒಳಗೆ ದೆವ್ವ ಅದಾವಲೇ, ಇಡೀ ಗಾಡಿ ತುಂಬ ದೆವ್ವ ಐತೆ, ತನ್ನಟಕ ತಾನ ಬಂದೈತದ. ಅವ ಒಂದೇಟ್ ಕಪಾಳ ಗೇಟಿಗೆ ಬಿಟ್ಟು ನೋಡ್ರಿ, ಹುಚ್ಚುಳ ಮಗನ, ಗಾಡ್ಯಾಗ ಡೀಸೆಲ್ ಆಗೈತೆ ಅಂತೇಳಿ ಹಿಂದಿನಿಂದ ದಬ್ಬಿಕೊಂಬರಾಕತ್ತೀನಿ ನಾನು ಅದನ್ನ. ನೀ ಒಳಗ್ ಹತ್ತಿ ಕುಂತಿ ಅಲ್ಲೇ ಅದ್ರ. ಅದಕ್ಕೆ ಈಗ ರಾತ್ರಿ ನೀವು ಮನೆಗೆ ಹೋಗೋದ್ರಾಗ ಒಂದ್ ಆಕತ್ತೆ, ಒಂದೂವರೆ ಆಕತ್ತ, ಯಾರ್ ಕಂಡ್ರು ದೆವ್ವ ಅಂತ ತಿಳ್ಕೊಬ್ಯಾಡ್ರಪ್ಪ.